ಗಲ್ಲಿಗಲ್ಲಿಯಲ್ಲಿ ಯಾರೇ ಇರಲಿ, ಡೆಲ್ಲಿಯಲ್ಲಿ ಮೋದಿ ಇದ್ರೆ ಸಾಕು.
ಬಿಜೆಪಿ ಸರ್ಕಾರನೇ ಒಳ್ಳೇದೈತ್ರಿ, ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿಲ್ಲ ರೀ.
ದೇಶದ ರಕ್ಷಣಾ ಸಲುವಾಗಿ ಮೋದಿ ಬೇಕೇ ಬೇಕು.
ನಮಗೆ ಮೋದಿ ಬಂದ್ರೆ ನಮ್ಮ ದೇಶ ಸದೃಢವಾಗಿರ್ತ.
ನಮ್ಮ ಲೆಕ್ಕಕ್ಕಂತೂ ಕಾಂಗ್ರೆಸ್ ಅನ್ನೋದು ಐತಿ ರೀ.
ರಾಹುಲ್ ಗಾಂಧಿ ಯೂತ್ ಅವ್ರು ಬಂದ್ರೆ ಒಳ್ಳೆ ಚಾನ್ಸ್ ಇದೆ ಅಂತಾರೆ.
ಬೇಡ ಬೇಡ, ಅವರು ಆಲೂಗಡ್ಡೆಯಲ್ಲಿ ಚಿನ್ನ ತೆಗೆಯೋರು. ಅವರು ಹೇಳಿದ ಮಾತು ನಮಗೆ ಈಗಿಲ್ಲ. ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ನಲ್ಲಿ ನಮ್ಮ ಚಪ್ಪಲಿ ಕೂಡ ಬಿಡಲ್ಲ ನಾವು, ಓನ್ಲಿ ಮೋದಿ.
ರಾಹುಲ್ ಗಾಂಧಿ ಬೇರೆ ಮುಸ್ಲಿಮ್ಗೆ ಪ್ರೋತ್ಸಾಹ ನೀಡ್ತಾನೆ, ಆದರೆ ಮೋದಿ ಒಂದು ದಿನ ಈ ಧರ್ಮ ಕೀಳಾಗಿದೆ, ಆ ಧರ್ಮ ಮೇಲಾಗಿದೆ ಅವತ್ತು ಗಾಂಧಿ ಇಲ್ಲ ಸರ್.
ಇವಾಗ 60 ವರ್ಷ ಕಾಂಗ್ರೆಸ್ ಆಳಿದ್ರು, ಏನು ಮಾಡಿದ್ರು ಅವರು?
ಸಿದ್ದರಾಮಯ್ಯ ಮಾಡಿದ ತಪ್ಪು ಸರ್, ನಾನು ಹೇಳಂಗಿಲ್ಲ.
ಫ್ರೀ ಏನು ಬೇಕಾಗಿಲ್ಲ ಸರ್, ನಮ್ಗೆ ದೇಶ ಬೇಕು.
ನಮ್ಮ ದೇಶ ಒಳ್ಳೇದಾಗಬೇಕಂದ್ರೆ ಮೋದಿ ಗೊತ್ತಾಗ್ಬೇಕು ಸರ್. ಇಲ್ಲ ನಾನು ಸ್ವಾರ್ಥಕ್ಕೆ ಒಂದೇ, ನಾನು ಒಂದೇ ಜೀವನ ಮಾಡ್ಬೇಕಂದ್ರೆ ಇದು ಸರ್.
ಗ್ಯಾರಂಟಿ ಏನು ಬೇಡ, ಅಭಿವೃದ್ಧಿ ಬೇಕಷ್ಟೇ.
ಮೋದಿ ಬಂದರೆ ಈ ದೇಶಕ್ಕೆ ಭವಿಷ್ಯ ಇದೆ.
ಮೋದಿ ಬಂದ್ರೆ ಒಳ್ಳೇದ್ರಿ, ಇಡೀ ದೇಶನ ಉದ್ಧಾರ ಮಾಡ್ತಾರೆ.
ರಾಯಚೂರಲ್ಲಿ BJP ಬರ್ಬೋದು, ಯಾವತ್ತಿಗೂ BJP ಬಂದದ.
ಮತ್ತೊಮ್ಮೆ ಮೋದಿ,
ಪಕ್ಕ ಮೋದಿ ಜೈ ಬರ್ಬೇಕು
ಒಂದು ಓಟು ಮಾತ್ರ ನಾನು ಕಾಂಗ್ರೆಸ್ಸಿಗೆ, ನಾನು ಮುದೇಕಾದ್ರೂ ಒಂದು ಓಟು ಕಾಂಗ್ರೆಸ್ಗೆ ಹಾಕಿಲ್ಲ ಸರ್. ಯಾವಾಗಲೂ ಮೋದಿಗೆ ಹಾಕ್ತೀನಿ, ಬರಲಿ ಬಿಡಲಿ. ಯಾಕಂದರೆ ಅದು ಒಳ್ಳೇದಾಗ್ತದೆ. ಇದು ಬಸ್ ಫ್ರೀ ಮಾಡ್ಯಾನ್ರಿ, ಏನು ಉಪಯೋಗ ಐತ್ರಿ? ಏನೇನು ಲಾಭ ಕೊಡ್ತಾ? ಮಕ್ಕಳ ಮರಿನ ಬದುಕ್ಸದ. ರಾಸನು ಫ್ರೀ ಕೊಟ್ಟರೆ ಅದ ನಮ್ಮ ನಾಲ್ಕು ಮಕ್ಳು ಬದುಕ್ತಾವ್ರಿ. ಇದೇನ್ರಿ ಇದು ಬಸ್ ಫ್ರೀ ಮಾಡಿದೆ, ನಾನು ಆಟೋ ಫ್ರೀ ಮಾಡಿದೆ, ಚಿಮಣೆ ಫ್ರೀ ಮಾಡಿದೆ, ಅದು ಒಳ್ಳೇದಲ್ಲ ರೀ ಜನರಿಗೆ. ನಾಲ್ಕು ಮಕ್ಳು ಇದ್ದವ್ರಿಗೆ ಉಪಯೋಗ ಆಗುವಂಥದ್ದು ವಸ್ತು ಮಾಡ್ಬೇಕತ್ತ ಮಾಡಂಗಿತ್ರಿ. ಅದು ಬಿಟ್ಟು ಬಸ್ ಫ್ರೀ ಮಾಡಿ ನಾಲ್ಕು ಜನ ಸತ್ರ ಏನು ಮಾಡಬೇಕು? ಆ ಬಸ್ಸನ್ನು ಕರೆಕ್ಟ್ ನಿಂದ್ರಿಸಲ್ಲ ಸರ್, ಗೊತ್ತಾ? ಅದು ನಿಂದ್ರಿಸಲ್ಲ ಸರ್. ಇವಾಗ ಕೆಲವ್ರು ಜನರು ಬೆಳ್ತಾನೆ ಇಲ್ಲ, ಬಸ್ ಸ್ಟ್ಯಾಂಡಿಗೆ ಬಿದ್ದು ಹೋಗ್ತಾರೆ ಸರ್. ದುಡ್ಡು ಕೊಟ್ಟರೆ ನಿಂದ್ರಿಸ್ತಾರೆ, ದುಡ್ಡೇ ಕೊಡಲ್ಲ ಅಂದಮೇಲೆ ಇವ್ರು ಯಾಕೆ ನಿಂದ್ರಿಸ್ತಾರೆ? ಬಂದರೆ ಬರ್ರಿ ಇಳಿದು ಹೋಗ್ರು ಅಂತಾರೆ ಸರ್. ಈತ ಸಿದ್ದರಾಮಯ್ಯ ಮಾಡಿದ ತಪ್ಪು ಸರ್, ನಾನು ಹೇಳಂಗಿಲ್ಲ. ಅದು ಆ ಸಕ್ಕರೆ ಕಾರ್ಡನ್ನು ರದ್ದು ಮಾಡಿ ಕುಂತಂಡ್ರಿ, ಅದು ಮಾಡಿ ಚೊನ್ನೆ ಏನ್ರಿ ಹೇಳ್ರಿ. ಬಡವರು ಒಬ್ಬೊಬ್ರು ಇರ್ತಾರೆ, ಒಬ್ಬೊಬ್ರು ಇರಂಗಿಲ್ಲ. ಒಬ್ಬೊಬ್ರಿಗೆ ಸಕ್ಕರೆ ಕಾರ್ಡ್ ಅದು, ಒಬ್ರಿಗೆ ಸಕ್ಕರೆ ಕಾರ್ಡ್ ಇಲ್ಲ. ಅದು ಏನು ಮಾಡ್ಬೇಕು ರೀ? ಇದ್ದವ್ರಿಗೆ ಏನು ಹಾಕಿ ಇಲ್ದವ್ರು ಏನು ಮಾಡ್ಬೇಕು? ಎಂಡ ತಿನ್ಬೇಕು ರೀ ಆತ ಮಾಡೋದು. ಎಲ್ಲರಿಗೆ ಸಕ್ಕರೆ ಕಾರ್ಡ್ ಚಾಲು ಇರ್ಬೇಕು ರೀ. ಬಂದ್ ಮಾಡಿದ್ರೆ ಹೆಂಗ್ರಿ ಸರ್ ಹೇಳ್ರಿ? ನಮ್ಮಂಥವ್ರು ಬಡವ್ರು ಒಬ್ಬೊಬ್ಬರೇ ಇದೀವಿ ನಾವು ಮನೆ ಒಳಗೆ, ಏನು ಮಾಡ್ಬೇಕು ರೀ ಹೇಳ್ಬಿಡ್ರಿ. ನಮ್ಮ ವಯಸ್ಸಾಗದ್ರೆ ನಮ್ಮ ಕೈಲಿ ದುಡಿಯೋಕ್ಕಾಗ್ತದ್ರಿ? ನಮ್ಮ ಮಕ್ಕಳಿಲ್ಲ, ಗಂಡ ಇಲ್ಲ, ಯಾರಿಲ್ಲ, ಅದ್ರ ಮೇಲೆಲ್ಲ ಬದುಕೋದ್ರಿ. ಮತ್ತು ಹಿಂಗೆ ಮಾಡಿದ್ರೆ ಹೆಂಗ್ರಿ? ಬಸ್ ಫ್ರೀ ಮಾಡಿದ್ರೆ ಏನು ಉಪಯೋಗ ಐತ್ರಿ? ನಿನಗೇನು ಲಾಭ ಕೊಡ್ತದ? ನೀನು ಬಸ್ ಸಲುವಾಗೆಲ್ಲ ಓಟ್ ಹಾಕ್ಸ್ಕೊಂಡಿದ್ದು. ಅದೇ ನಾಳೆ ಇದು ಮೋದಿ ಬಂದ್ರೆ ಅವಾಗ ಏನು ಮಾಡ್ತೀವಿ? ಭಜನೆ ಮಾಡ್ತೇವೆ ಕುಂತ್ಕೊಂಡು.
ಇಲ್ಲ, ಮೋದಿ ಬಂದ್ಮೇಲೆ ನಿಂತೋಗುತ್ತೆ ಅಂತೀರಾ?
ಇದು ರದ್ದು, ಇದು ಬಸ್ ಫ್ರೀ ಮಾಡಲ್ಲ ಸರ್, ಯಾಕೆ ಮಾಡ್ತಾನಂತ? ಅದಕ್ಕೆ ತನಗೆ ಏನು ಉಪಯೋಗ ಇರ್ತದೆ ಅದು ಮಾಡ್ತಾನೆ ಸರ್. ಅದು ಮಾಡಿದ್ದೆ ಕರೆಕ್ಟ್, ಇವ್ರು ಮಾಡಿದ್ದೆ ಅನ್ಯಾಯ ಸರ್, ನಾನು ಹೇಳಕತ್ತೀನಿ.
ಮೋದಿಯವರು ಬಂದರೆ ಒಳ್ಳೇದು ನೋಡ್ರಿ. ಹಾಂ,
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಾರಂತೆ.
ಆ ಫ್ರೀ ಕೊಟ್ಟಿದ್ದ ಅವ್ರದ್ದು ಮತ್ತೆ ವಾಪಸ್ ತಗೊಂಬಿಡ್ಲಿ, ಪರವಾಗಿಲ್ಲ, ತಗೊಂಬಿಡ್ಲಿ ಪರವಾಗಿಲ್ಲ. ಅವರು ನಮಗೇನು ಬೇಕಿಲ್ಲ ಅವ್ರು ಕೊಟ್ಟಿದ್ದು. ಈಗ ಬಸ್ ನಿಂದ್ರಲ್ದಂಗಾಗಿ ಇಲ್ಲಿ ಹೊಯ್ಕೊಂಬಕತ್ತಾರೆ ಮಂದಿ.
ಯಾರು ಬಂದ್ರೆ ಒಳ್ಳೇದಾಗುತ್ತೆ? ಮೋದಿ ಬಂದ್ರೆ ಒಳ್ಳೇದಾ, NDA ಬಂದ್ರೆ ಒಳ್ಳೇದಾ?
ಮೋದಿ ಬಂದರೆ ಒಳ್ಳೆಯ ಸರ್.
ಮೋದಿ ಅವ್ರು ಏನು ಜಾಸ್ತಿ ಕೆಲಸ ಮಾಡಿಲ್ಲ ಅಂತಾರೆ ಕಾಂಗ್ರೆಸ್ ಅವರು.
ಮಾಡಿದ್ರು ಸರ್, ಯಾಕೆ ಮಾಡಿಲ್ರಿ? ಅವ್ರು ಮೋದಿ ಸರ್ ಬಂದೆ ಎಲ್ಲ ದೇಶಕ್ಕೆ ಒಳ್ಳೇದಾಗ್ಯದ. ಕರೋನಾ ಟೈಮ್ದಾಗಲಿ ಎದಕ್ಕಾಗಲಿ ಎಲ್ಲದಕ್ಕೆ ಒಂದು ಒಳ್ಳೆಯ ಗಾಡ್ ಇದ್ದಂಗೆ.
ಈಗ ರಾಹುಲ್ ಗಾಂಧಿ ಅವ್ರು ಬಂದ್ರೆ ಏನು ಮಾಡಲ್ಲ ಅಂತೀರಾ?
ಅದು ಅಷ್ಟೊಂದು ಇಲ್ಲ ಸರ್ ಮಾಹಿತಿ. ಪ್ರಧಾನಮಂತ್ರಿ ಅದು ಅದ್ರ ಪೊಸಿಷನ್ ತಕ್ಕಂತಿಲ್ಲ.
ದೇಶಕ್ಕೆ ಮೋದಿ ಬೇಕು ರೀ.
ಹೌದಾ?
ಹ್ಞೂ.
ಮೋದಿ ಅವ್ರೇನು ಮಾಡಿಲ್ಲ ಅಂತಾರೆ 10 ವರ್ಷ.
ಯಾರು ಸರ್? 10 ವರ್ಷ ಏನು ಮಾಡಿಲ್ಲ ಅಂತ ಯಾರು ಹೇಳಕತ್ತಾರೆ ಸರ್?
ಕಾಂಗ್ರೆಸ್ ಅವರು.
ಕಾಂಗ್ರೆಸ್ ಅವ್ರು ಹೇಳ್ತಾರೆ ಸರ್. 70 ವರ್ಷ ಏನು ಮಾಡ್ಯಾರ ಅದನ್ನ ಹೇಳಂತ ಹೇಳ್ರಿ ಅವರು.
ಮೋದಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ.
ಒಳ್ಳೆ ಕೆಲಸ ಮಾಡ್ಯಾರ ಸರ್. ಸರ್, ಇದುವರೆಗೆ ನಮ್ಮ ನೆನಪಿದ್ದವರೆಗೆ 25 ವರ್ಷದಿಂದ ರೈತರ ನೇರವಾಗಿ ಖಾತೆಗೆ ಯಾವ ಸರ್ಕಾರ ಹಾಕಿಲ್ಲ ಸರ್, ಮೋದಿಯವರು ಹಾಕ್ಯಾರ.
ಇಲ್ಲ, ಈಗ ಸಿದ್ದರಾಮಯ್ಯನವರೆಲ್ಲ ಉಚಿತ ಸೌಲಭ್ಯಗಳು ಕೊಟ್ಟಿದ್ದಾರಲ್ಲ.
ಉಚಿತ ಸೌಲಭ್ಯ ಕೊಟ್ಟಿಗೆ ಎಷ್ಟು ಕರ್ನಾಟಕ ಸರ್ಕಾರಕ್ಕೆ ಲಾಸ್ ಐತೆ ಅನ್ನೋದು ಗೊತ್ತದ ರೀ. ಅದನ್ನು ಕೊಡೋ ಬದಲು ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆ ಎಜುಕೇಷನಿಗೆ ಸ್ವಲ್ಪ ಫೀಸ್ ಕಡಿಮೆ ಮಾಡಿದರೆ ಒಳ್ಳೇದಾಗಿರ್ತಿತ್ತು. ಫ್ರೀ ಬಗ್ಗೆ ಯಾವನಿಗೆ ಬೇಕಾಯ್ತು ರೀ? ಯಾರನ್ನ ಜನರು ಕೇಳಿದ್ರೆ ಕೊಡ್ರಿ ಅಂತಂದು ಯಾರೂ ಕೇಳಿಲ್ಲ.
ಸರ್, ಮೋದಿಯವರೇ ಬರ್ಬೇಕು ಸರ್. ಯಾಕಂದರೆ ದೇಶ ಅಭಿವೃದ್ಧಿ ಆಗುತ್ತೆ ಸರ್. ಸರ್, ಫ್ರೀ ಇವತ್ತಿರುತ್ತೆ ಸರ್, ನಾಳೆ ಹೋಗುತ್ತೆ ಸರ್. ಯಾಕಂದರೆ ಫ್ರೀ ಕೊಟ್ಟರೆ ಅಮಾಯಕರಿಗೆ ಇದು ಹಾಳಾಗ್ತಾರೆ ಸರ್. ಯಾಕಂದ್ರೆ ದುಡಿಯೋದು ಬಿಡೋದು, ದುಡಿಯೋಕ್ಕೆ ಹೋಗೋದಿಲ್ಲ ಸರ್. ಅಮೌಂಟ್ ಬರ್ತಾ ಅಂತ ಹಂಗೆ ಖಾಲಿ ಕುಂತು ಬಿಡ್ತಾರೆ. ಮೋದಿಯವರು ಬಂದರೆ ಒಳ್ಳೇದು ಸರ್.
BJP ಸರ್ಕಾರನೇ ಒಳ್ಳೇದೈತ್ರಿ, ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿಲ್ಲ ರೀ. ಏನು ಫ್ರೀ ಕೊಟ್ಟಿದ್ದಾರೆ? ಏನು ಕೊಟ್ಟಿದ್ದಾರೆ? ಇಲ್ಲಿ ನಮ್ಗೆ 2000 ರೂಪಾಯಿ ಅಂತ ಮಾಡ್ತಾರೆ, ನಮ್ಮ ಗಂಡನವ್ರ ಹತ್ರ ಡಬಲ್ ತೊಗೊತಾರೆ. ಕರೆಂಟ್ ಬಿಲ್ ಮನೆಗೆ ಫ್ರೀ ಅಂತಾರೆ, ಅಂಗಡಿಗಳಿಗೆಲ್ಲ ಡಬಲ್ ತೊಗೊಂತಾರೆ. ಇನ್ನೇನು ಮಾಡ್ಬೇಕು ರೀ? ಏನು ಬರಲ್ಲ ರೀ ಅವ್ರು, ಬರೋದೇ ಬೇಡ ಅವರು, ಬರೋದೇ ಬೇಡ ಅವರು. ಎಷ್ಟು ವರ್ಷ ಇದನ್ನು 5 ವರ್ಷ ಕಂಟಿನ್ಯೂ ಮಾಡ್ತಾನೆ ರೀ. ರೈತರು ಎಲ್ಲಿಗೆ ಹೋಗ್ತಾರೆ ರೀ? ಬರೋದಿಲ್ಲ ರೀ. ಇದನ್ನು ಬನ್ನಾತದ್ರಿ. ಈಗ ಅದಕ್ಕಂತೇಳಿ ತಿಂಗಳದಾಗ 2 ಟೈಮು ಹಾಕ್ಯಾರಿ ರೊಕ್ಕ. 12ನೇ ತಾರೀಕಿಗೆ ಒಂದ್ಸಲ ಹಾಕ್ಯಾರ, 24ನೇ ತಾರೀಕಿಗೆ ಒಂದ್ಸಲ ಹಾಕ್ಯಾರಿ. ಯಾಕಂತ ಕೇಳಿ ಕಾಂಗ್ರೆಸ್ಗೆ ಹಾಕ್ತಾರೆ, ಹೆಣ್ಮಕ್ಳು ಆಸೆ ಬಿದ್ದಂತೇಳಿ ಹಾಕ್ಯಾರಿ. ನಾವಂತ್ರ ಹಾಕೋದೇ ಇಲ್ಲ ರೀ, ಹಾಕೋದೇ ಇಲ್ಲ ನಾವು.
ಮೋದಿ ಬಂದ್ರೆ ಒಳ್ಳೇದು.
ಹೌದಾ? ಎಲ್ಲ ರಾಹುಲ್ ಗಾಂಧಿ ಅವ್ರು ಬಂದ್ರೆ ಒಳ್ಳೇದಂತಾರೆ.
ನಮ್ಮ ಮೋದಿ ಬಂದ್ರೆ ಒಳ್ಳೇದು.
ಮೋದಿ ಅವರು 10 ವರ್ಷ ಏನಾದ್ರು ಮಾಡಿದಾರ ಒಳ್ಳೆ ಕೆಲಸ?
ಏ ಮಾಡ್ಯಾರ, ಮಾಡೋಷ್ಟು ಮಾಡೇ ಮಾಡ್ಯಾರ ಪ್ರಯತ್ನ ಅವರು. ಮಿಕ್ಕಿ ಮೀರಿ ಮಾಡಂದ್ರೆ ಹೆಂಗೆ ಏಕ್ತಿ ಮಟ್ಟಿಗೆ ಮಾಡ್ಯಾರ, ಚಲೋದೇ ಮಾಡ್ಯಾರ.
ಮಟ್ಟಿಗೆ ಮಾಡಿದ್ದಾರೆ. ಇವಾಗ ಇನ್ನೊಂದ್ಸತಿ ಬಂದ್ರೆ ಮಾಡ್ತಾರೆ ಏನಾದ್ರು?
ಮಾಡ್ತಾರೆ, ಅವರೇ ಬಂದ್ರೆ ಚಲೋ ಅದು.
ರೈತರಿಗೆಲ್ಲ ಒಳ್ಳೇದಾಗುತ್ತೆ ಮೋದಿ ಬಂದ್ರೆ ಅಂತಾರೆ, ನಿಜನಾ?
ನಿಜ, ರೈತರಿಗೆ ಒಳ್ಳೇದು ಮೋದಿ ಬಂದ್ರೆ.
ಕಾಂಗ್ರೆಸ್ ಅವರು ಎಲ್ಲ ಫ್ರೀ ಕೊಟ್ಟಿದಾರಲ್ಲ ಎಲ್ಲ.
ಎಷ್ಟು ದಿನ ಕೊಡ್ತಾರೆ ಅವ್ರು? ಕೊಟ್ಟರೆ ತಾತ್ಕಾಲಿಕ ಕೊಡ್ತಾರ, ಆಮೇಲೆ ಏನು ಮಾಡ್ತಾರೆ?
5 ವರ್ಷ
ಬಂದ್ ಮಾಡ್ತಾರೆ ಅವರು.
ನುಡ್ದಂತೆ ನಡೆದಿದ್ದೀವಿ.
ಏನು ನಡೆಯೋದು ಹಂಗಲ್ಲ, ಸಾಯತನ ಯಾರು ನಡೆದ ಅಂತ ಹೇಳೋದು. ಒಂದು 2-3 ವರ್ಷ ಕೊಡ್ತಾರ, ಆಮೇಲೆ ಸರಿ ಮಾಡ್ತಾರೆ ಸರ್. ಅವೆಲ್ಲ ನಿಂತೋತಾವ.
ಈ ಕೇಂದ್ರ ಚುನಾವಣೆ ಆದ್ಮೇಲೆ ಬರುತ್ತೆ ಅಂತೀರಾ?
ಏನು ಬರಂಗಿಲ್ಲ, ಅದೆಲ್ಲ ಸುಮ್ಮನೆ ತಾತ್ಕಾಲಿಕ ಅದು.
ಯಾರು ಬಂದ್ರೆ ಒಳ್ಳೇದಾಗತ್ತೆ ದೇಶಕ್ಕೆ?
ನಮ್ಮ ಲೆಕ್ಕಕ್ಕಂತೂ ಕಾಂಗ್ರೆಸ್ಸು ಅನ್ನೋದು ಐತೆ ರೀ ನಮಗೆ.
ಮೋದಿ ಬಂದರೆ ಒಳ್ಳೇದಾಗ, ದೇಶದ ರಕ್ಷಣೆ ಸಲುವಾಗಿ ಮೋದಿ ಬೇಕೇ ಬೇಕು.
ಈಗ ರಾಹುಲ್ ಗಾಂಧಿ ಅವರು ಬಂದರೆ ನಾನು ಈ ಮತ್ತೆ ಹೆಣ್ಮಕ್ಳಿಗೆಲ್ಲ ಏನೇನೋ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ, ಏನನ್ಸುತ್ತೆ?
ಅವೆಲ್ಲ ತಾತ್ಕಾಲಿಕ, ಅವೇನು ತರೋದಿಲ್ಲ, ಜಾರಿಗೆ ತರಂಗಿಲ್ಲ, ಅವು ಶಾಶ್ವತ ಅಲ್ಲ, ತಾತ್ಕಾಲಿಕ ಅವೆಲ್ಲ.
ದೇಶದ ಅಭಿವೃದ್ಧಿ ಪರರೇ ಒಳ್ಳೆಯದು.
ಯಾರು ಯಾರು ದೇಶದ ಅಭಿವೃದ್ಧಿ ಮಾಡ್ಬೋದು ಅನ್ಸುತ್ತೆ ನಿಮಗೆ?
ನನಗೆ BJP ಅನ್ಸುತ್ತೆ.
ಯಾಕೆ ಹಂಗನ್ಸುತ್ತೆ ಸರ್? ಈಗ ಎಲ್ಲ ಫ್ರೀ ಕೊಟ್ಟರೆ ಹೆಣ್ಮಕ್ಳೆಲ್ಲ ಖುಷಿಯಾಗಿದ್ದಾರೆ.
ಅವ್ರು ಖುಷಿಯಾಗಿರ್ತಾರೆ, ದೇಶ ಚಲೋ ಇರ್ಬೇಕಲ್ಲ.
BJP ಅವರು ಅಥವಾ ಮೋದಿ ಬಂದರೆ ದೇಶ ಉದ್ಧಾರ ಆಗುತ್ತೆ ಅಂತ.
ಹೌದು, ಆಬ್ವಿಯಸ್ಲಿ.
ರೈಟ್. ಇವಾಗ ಕಾಂಗ್ರೆಸ್ ಅವರು ಭಾಳ ಏನೇನೋ ಕೊಡ್ತೀನಿ ಅಂತ ಹೇಳಿದಾರಲ್ಲ.
ಈ ಕಾಂಗ್ರೆಸ್ ಬಂದಿದೆಯಲ್ಲ, ಕೊಡಲಿ 5 ವರ್ಷ, ಮತ್ತೆ ನೋಡೋಣ ನೆಕ್ಸ್ಟ್ MP ಎಲೆಕ್ಷನಲ್ಲಿ.
ಕೇಂದ್ರ ಚುನಾವಣೆ ಬರ್ತಾ ಇದೆ, ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ ನಿಮಗೆ?
ಕಾಂಗ್ರೆಸ್ ಬಂದರೆ ಒಳ್ಳೇದು.
ಕಾಂಗ್ರೆಸ್.
ಈಗ ನಮ್ಮ ಕುಮಾರಸ್ವಾಮಿ ನಮ್ಮ ರಾಯಚೂರು ಜಿಲ್ಲೆದ DCನೂ ಇದ್ರು ಅವರು, ಅವ್ರಿಗೆ ನಾವು ಲೈಕ್ ಮಾಡೀವಿ. ಈ ಸಲ ಅವ್ರಿಗೆ ಚಾಯ್ಸ್ ಮಾಡಬೇಕು ಖಂಡಿತ. DKC hand ಒಂದು, ಸಿದ್ದರಾಮಯ್ಯ ಸಾಹೇಬ್ರ ಹ್ಯಾಂಡ್ ಅದು.
ಎಕ್ಸ್ಪೀರಿಯನ್ಸ್ ನಮ್ಮ ಜಿಲ್ಲೆಗೆ ಒಳ್ಳೆಯದಾಗ್ತದೆ ಅನ್ನೋದು ನಮ್ಮದೊಂದು ನಂಬಿಕೆ.
ಮೋದಿ ಬಂದ್ರೆ ಒಳ್ಳೇದು ರೀ, ಇಡೀ ದೇಶನ ಉದ್ಧಾರ ಮಾಡ್ತಾರೆ.
ಅಲ್ಲ, ಅಂದರೆ ರಾಮ ಮಂದಿರ ಬಿಟ್ಟು ಬೇರೆ ಏನು ಮಾಡಿಲ್ಲ ಅಂತಾರೆ
ಸರ್. ಇವಾಗ 60 ವರ್ಷ ಕಾಂಗ್ರೆಸ್ ಆಳಿದ್ರು, ಏನು ಮಾಡಿದ್ರು ಅವರು?
ಇವರು ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಬಸ್ಸು 2000.
ಏನಿಲ್ಲ ಸರ್, ಇನ್ನು ಈ MP election ಆಯ್ತು ಅಂದ್ರೆ ಹೋಗ್ಬಿಡ್ತಾವೆ. ಓ ಇರಲ್ಲ ಅವು, MP election ಆಯ್ತು ಇರಲ್ಲ, ಅಲ್ಲಿಗೆ ಲಾಸ್ ಅದ್ದು ಹೋಗ್ಬಿಟ್ರು ಅವರು.
ಮೋದಿ ಬಂದ್ರೆ ಒಳ್ಳೇದು ರೀ.
ಕಾಂಗ್ರೆಸ್ ಅವ್ರು ಮತ್ತೇನೇನೋ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ಕೊಡ್ತು ಅಂತ ಹೇಳಿ ಕೊಡ್ಲಾರ್ದಂಗೆ ಮಾಡಿದ್ರೆ ಏನು ಮಾಡ್ತಾರೆ? ಒಬ್ರಿಗೆ ಕೊಡ್ತಾರೆ, ಒಬ್ರಿಗೆ ಕೊಡಕ್ಕಲ್ರಿ.
NDA ಮೈತ್ರಿ ಪಕ್ಷ ಅಥವಾ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದರೆ ದೇಶಕ್ಕೆ ಹಿತದೃಷ್ಟಿ ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ. ಅದ್ರ ಜೊತೆಗೆ ನಾವು 2014ರಲ್ಲಿ ನೋಡ್ತಾ ಇದ್ದೀವಿ, ನಾವು ಭಾರತ ಒಂದು ಆರ್ಥಿಕವಾಗಿ ದಿವಾಳಿ ಆಗಿರ್ತಕ್ಕಂಥ ರಾಷ್ಟ್ರವಾಗಿತ್ತು. ಆದರೆ ಇವತ್ತು ವಿಶ್ವದಲ್ಲೇ 5ನೇ ಅತಿ ದೊಡ್ಡ ರಾಷ್ಟ್ರವಾಗಿ ಭಾರತ ಹೊಮ್ತಾ ಇದೆ ಈಗ ಆರ್ಥಿಕವಾಗಿ. ಮತ್ತೀಗ ನರೇಂದ್ರ ಮೋದಿ ಅವರು ಬಂದರೆ 3ನೇ ಅತಿ ದೊಡ್ಡ ರಾಷ್ಟ್ರ ಮಾಡ್ತಾವೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ದೇಶಕ್ಕೆ ಇನ್ನೇನು ಅಭಿವೃದ್ಧಿ ಸಾಕು. ಇವತ್ತೆಲ್ಲ ಯುವಕರ ಸಾಕಷ್ಟು ಜನ ವೈಯಕ್ತಿಕವಾಗಿ ಸ್ವಾವಲಂಬಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ, ಎಲ್ಲಿ ಉದ್ಯೋಗ ಸೃಷ್ಟಿ, ಎಲ್ಲಿ ಉದ್ಯೋಗ ಸೃಷ್ಟಿ ಅಂತ. ಅಂದರೆ ಗೌರ್ಮೆಂಟ್ ಜಾಬ್ ಮಾಡ್ತಾರೆ ಉದ್ಯೋಗ ಸೃಷ್ಟಿ ಅಲ್ಲ, ಬದಲಾಗಿ ಎಲ್ಲರೂ ಕೂಡ ಸ್ವಂತ ಉದ್ಯೋಗ ಮಾಡೋಕೆ ಸಾಕಷ್ಟು ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯಗಳು ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಕೊಡ್ತಾ ಇದೆ ಮತ್ತು ಮುಂದೆನೂ ಕೊಡ್ತಾ ಇದೆ. ಈಗಾಗಲೇ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನೀವೆಲ್ಲ ಯೋಜನೆಗಳು ಹಾಕೋರಿ, ನಮ್ಮ ಸರ್ಕಾರ ಬಂದ ನಂತರ ಸಾಕಷ್ಟು ಕೆಲಸಗಳಿದಾವೆ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವೆಲ್ಲರೂ ಕೂಡ BJPಗೆ ಅಥವಾ ಎಸ್ಪೆಷಲಿ ನರೇಂದ್ರ ಮೋದಿಯವರಿಗೆ ಸಪೋರ್ಟ್ ಮಾಡಿ ಮತ್ತೊಮ್ಮೆ ಮೋದಿಯವರಿಗೆ ತರೋಕೆ ನಾವೆಲ್ಲ ಶ್ರಮ ಪಡಬೇಕಾಗಿ ಈ ಮೂಲಕ ತಿಳಿಸ್ಕೊಳ್ತಾ ಇದ್ದೀವಿ.
ನಮಗೆ ಮೋದಿಯವರೇ ನಮಗೆ ದೇಶ ಪ್ರಧಾನಿ ಆಗಬೇಕೆಂಬ ನಮ್ಮ ಆಸೆ ಕೂಡ ಹೌದು, ಇಡೀ ದೇಶದ ಜನತೆ ಹಂಬಲ ಕೂಡ ಅದೇ ಹೌದು. ಯಾಕೆ ಅಂದರೆ ನೋಟ್ ಬ್ಯಾನ್ ಮಾಡಿದರು. ನೋಟ್ ಬ್ಯಾನ್ ಮಾಡಿದಾಗ ಏನಾಯ್ತಂದರೆ ಪಾಕಿಸ್ತಾನದವರು ನಮ್ಮ ನೋಟ್ಗಳು, ಖೋಟಾ ನೋಟ್ಗಳು ಮುಖಾಂತರನೇ ದೇಶ ದರೋಡೆ ಅದೆಲ್ಲ ಮಾಡ್ತಿದ್ರು. ಬಂದೂಕಿ ಜನಸಾಮಾನ್ಯರಿಗೆ ಅವೆಲ್ಲ ಗೊತ್ತಾಗಲ್ಲ. ನೋಟ್ ಬಂದ್ ಮಾಡಿದ್ರು ಬಡವರಿಗೆಲ್ಲ ತ್ರಾಸಾಯಿತು, ಅದಾಯಿತು ಇದಾಯಿತು ಅಂತೇಳಿ ಹೇಳಿದರು. ಆದರೆ ಅದರಲ್ಲಿದ್ದ ಒಂದು ಫಸ್ಟ್ ಆಫ್ ಆಲು ನಮ್ಮ ಮನೆ ಚೆನ್ನಾಗಿದ್ದರೆ ಬೇರೆ ಮನೆಯವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಲ್ಲ. ನಮ್ಮ ದೇಶ ಚೆನ್ನಾಗಿದ್ದರೆ ಬೇರೆ ದೇಶದವ್ರು ಯಾರೂ ಬರಲ್ಲ. ಇವಾಗ ಚೀನಾ ದೇಶದವರು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡೋಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಯಾಕಂದರೆ ಬಲಿಷ್ಠವಾಗಿ ಬೀಳದತ್ತೆ. ನಮಗೆ ಮೋದಿ ಬಂದ್ರೇ ನಮ್ಮ ದೇಶ ಸದೃಢವಾಗಿರುತ್ತೆ.
ಮೋದಿ ಬಂದರೆ ಈ ದೇಶಕ್ಕೆ ಭವಿಷ್ಯ ಇದೆ. ಹಲವಾರು ಜನಪರ ಕಾರ್ಯಗಳನ್ನು, ಯೋಜನೆಗಳನ್ನು, ನೂರಾರು ಯೋಜನೆಗಳನ್ನು ಈ ಭಾರತ ದೇಶಕ್ಕೆ ನೀಡ್ತಾ ಇದ್ದಾರೆ 10 ವರ್ಷದಲ್ಲಿ. ಕಳೆದ 60 ವರ್ಷದಿಂದ ಈ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯನ್ನು ಮಾಡಲಿಲ್ಲ.
ಎಲ್ಲ ಫ್ರೀ ಕೊಟ್ಟಿದ್ದಾರಲ್ಲ.
ಫ್ರೀ ಕೊಟ್ಟಿದ್ದಾರೆ, ಫ್ರೀ ಕೊಟ್ಟವರೆಲ್ಲ ಅನುಭವಿಸ್ತಾ ಇದ್ದಾರೆ.
ಈಗ ರಾಹುಲ್ ಗಾಂಧಿ ಅವ್ರು ಮತ್ತೆ ಬಂದ್ರೆ ಇನ್ನೂ ಫ್ರೀ ಕೊಡ್ತಾರಂತಲ್ಲ ಜಾಸ್ತಿ.
ಏನು ಕೊಡ್ತಾರ್ರಿ ಫ್ರೀ? ಈಗ ಕೊಟ್ಟು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಷ್ಟೊಂದು ಸಾಲ ಮಾಡಿಟ್ಟಿದ್ದಾನೆ, ರಾಜ್ಯಕ್ಕೆ ಹೊರೆಯಾಗಿದೆ.
ಮೋದಿ ಒಳ್ಳೇದು ಮಾಡ್ಯಾನಲ್ಲ.
ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ಏನು ಮಾಡ್ಯಾನ?
ಕಾಂಗ್ರೆಸ್ ಅವ್ರೇನೋ ಫ್ರೀ ಎಲ್ಲ ಕೊಡ್ತೀನಿ ಇನ್ನೂ ಜಾಸ್ತಿ ಅಂತ.
ಏನು ಕೊಟ್ಟಾರ? ಬರೀ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದಿಲ್ಲ ಬಿಡೋದಿಲ್ಲ.
ನೋಡ್ರಿ, ಈಗ ಈಗ ಇಷ್ಟು ದಿನದ ಕಾಂಗ್ರೆಸ್ ಬಂದ್ರೆ ಭಾರತ ಕೈ ಅವ್ರು ಏನು ಮಾಡಿಲ್ಲ. ಅವರು ಏನಪ್ಪ ರೊಕ್ಕ ಬಚ್ಚಿಟ್ಕೊಂಬಿಟ್ರು ಅವರು ಕಾಂಗ್ರೆಸ್ ಅವರು. ಇನ್ನು BJP ಬಂದು ಕೇಸಿ ರೊಕ್ಕ ಮಾಡಿ ಇನ್ನು ಜಗತ್ತಕ್ಕೆ ಒಳ್ಳೇದು ಮಾಡೋಣ. ಈ ಕಾಂಗ್ರೆಸ್ಸಿಗೆ ಕರ್ನಾಟಕ ಬಂತೆ ಇದು ಏನು ಮಾಡ್ಯಾನ? ಹೆಣ್ಮಕ್ಳು ತಿಂಗಳಿಗೆ 2000 ಮಾಡ್ಯಾನ.
ಯಾತಕ್ಕೆ ಬಂತು ತಿಂಬ ಕೂಳಿಲ್ಲ, ಎಲ್ಲ ರೇಟು ಜಾಸ್ತಿ ಮಾಡಿಬಿಟ್ಟಾರೆ. ಈಗ ನಾವು ಆವಾಗ ನಾವು 100 ರೂಪಾಯಿ ಬಿಟ್ಟರೆ ಎಲ್ಲ ತರ್ತೀವಿ ನಾವು. ಈಗ ಏನಪ್ಪ, ನೀವು 500 ರೂಪಾಯಿ ಒಂದು ಕೆಜಿ ಒಳ್ಳೆಣ್ಣೆ ಬರೋಂಗಿಲ್ಲ, 1 ಕೆಜಿ ಬೇಳೆ ಬರೋಂಗಿಲ್ಲ. ಏನು ಬಂತ್ರಿ ಈಗ? ನಮಗೇನು ಉಪಯೋಗ ಮಾಡೋಣ ನೋಡಿ. ಒಂದು ಲೆಕ್ಕ ಅಂತಂದರೆ ಮೋದಿ ಬಂದರೆ ಒಳ್ಳೇದು, ನಮ್ಗೆ ಒಳ್ಳೇದು. ಯಾಕಂತಂದರೆ ಈಗ ಅವರು ಮೊದಲು ರೊಕ್ಕ ತಗೊಂಡೋಗಿ ತಗೊಂಡೋಗಿ ಎಲ್ಲರೂ ಬಸ್ಸಿನಾಗ ಕೂತ್ಕೊಂಡ್ಬಿಟ್ರು ರೊಕ್ಕ ಖಜಾನ್ಯಾಗ. ನಾವೆಲ್ಲಪ್ಪ ಬಂಬ್ಲೆ ಹೊಡ್ಕೊಂಡು ಹೋಗ್ಬೇಕು, ಇಲ್ಲ ದುಡ್ಕೊಂಡು ತಿನ್ನೋರು. ಹಿಂದೆ ಮೋದಿ ಬಂದಾಗ ಎಲ್ಲ ಬಯಲು ಬಿದ್ದುಬಿಡ್ತು ನೋಡು. ಅವಾಗ ಆ ಮೋದಿ ಬರಲ್ಲ ಇದೇ ಸೋನಿಯಾ ಗಾಂಧಿ ಎಷ್ಟು ಸಿ ಜಟಿ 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 ಅಂತ ತುಂಬಿದ್ಲು. ಆದ್ರೆ ನಮಗೇನೋ ಒಳ್ಳೇದು ಮಾಡೋರು, ರೊಕ್ಕ ತುಂಬ್ಕೊಂಬಿಟ್ರು ತಾವು.
ಮೇಲೆ ಮೋದಿನೇ ಬರಬೇಕು, ಯಾಕಂದ್ರೆ ನಾವು ದೇಶದ ಒಂದು ಹಿತಕ್ಕಾಗಿ.
ರಾಜ್ಯದಲ್ಲಿ ರಾಯಚೂರಲ್ಲಿ ಯಾರು ಬರ್ಬೋದು?
ರಾಯಚೂರಲ್ಲಿ BJP ಬರ್ಬೋದು, ಯಾವತ್ತಿಗೂ BJP ಬಂದದ, BJP ಬರ್ಬೋದು.
ಈ ರಾಹುಲ್ ಗಾಂಧಿ ಅವರು ಎಲ್ಲ ನಾನೆಲ್ಲ ಫ್ರೀ ಕೊಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಅಂತಾರಲ್ಲ,
ಅವೆಲ್ಲ ಹೇಳಿಕೆ ಮಾತು ಸುಳ್ಳು ರೀ. ಅವೆಲ್ಲ ಬರೀ ಅವೆಲ್ಲ ಅದು ಏನೈತೆ ಕೊಡೋದ್ರಿಂದ ಅರ್ಥ ಏನೈತೆ? ಲಾಸ್ಟಿಗೆ ಹೆಂಗಂದ್ರೆ ಎಲ್ಲ ಜನರನ್ನ ದಾರಿ ತಪ್ಸೋಕೆ ಇವೆಲ್ಲ ಮಾಡೋದು, ದಾರಿ ತಪ್ಸೋಕೆ ಬಸ್ ಫ್ರೀ ಅವೆಲ್ಲ ಫ್ರೀ ಯಾರಿಗೆ ಸಹ ಇದಾತು? ಹಾಂ, ಒಂದು ವಿದ್ಯಾವಂತರಿಗೆ ಇವತ್ತು ಶಾಲೆಯಲ್ಲಿ ಹೇಳೋಂಥ ಟೀಚರ್ಸ್ಗಳೇ ಇಲ್ಲ ನಮ್ಮ ರಾಜ್ಯದಲ್ಲಿ.
ನಮ್ಗೆ ಮೋದಿ ಬಂದ್ರೆ ಒಳ್ಳೇದು ಸರ್.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಂತೆ.
ಫ್ರೀ ಏನು ಬೇಕಾಗಿಲ್ಲ ಸರ್, ನಮ್ಗೆ ದೇಶ ಬೇಕು.
ದೇಶದ ಅಭಿವೃದ್ಧಿಗಾಗಿ ಓಟ್ ಹಾಕ್ತೀವಿ ನಾವು ನಮ್ಮ ದೇಶಕ್ಕೆ.
ದೇಶ ಬೆಳವಣಿಗೆ
ಯಾರು
ಗ್ಯಾರಂಟಿ ಏನು ಬೇಡ, ಅಭಿವೃದ್ಧಿ ಬೇಕಷ್ಟೇ.
ಯಾರು ಬಂದ್ರೆ ದೇಶದ ಅಭಿವೃದ್ಧಿ ಆಗತ್ತೆ ಅನ್ಸುತ್ತೆ?
ಮೋದಿ,
ನರೇಂದ್ರ ಮೋದಿ,
ಜೈ ಬಿಜೆಪಿ,
ಜೈ ಬಿಜೆಪಿ,
ಮತ್ತೊಮ್ಮೆ ಮೋದಿ.
ಈಗ ನಿಮ್ಮಂತ ಯುವಕರು ಮೋದಿ ಹೆಸರು ಹೇಳಿದ್ರೆ ಕಪಾಳು ಕೊಡಿಬೇಕು ಅಂತ ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ, ಏನನ್ಸುತ್ತೆ?
ಅವ್ರು ಒಳ್ಳೇದು ಮಾಡಿರೋದು, ಮೋದಿ ಅವರು ಒಳ್ಳೇದು ಮಾಡಿರೋದು. ಅವ್ರೇನು ಮಾಡಿಲ್ಲ.
5 ಗ್ಯಾರಂಟಿಯಿಂದ 10 ಗ್ಯಾರಂಟಿ ತರಕ ಮತ್ತೆ
ಸುಳ್ಳು ಗ್ಯಾರಂಟಿಗಳು ಹೇಳಿ ಎಲ್ಲ
5 ಸುಳ್ಳು ಹೇಳಿ ಮತ್ತೆ ಇನ್ನ 5 ಪ್ಲಸ್ ಮಾಡಿ ಸುಳ್ಳು ಗ್ಯಾರಂಟಿ ತರ ಕೇಳ್ತಾಳೆ ಈ ತರ.
ಗ್ಯಾರಂಟಿಗಳಿಂದ ಉಪಯೋಗ ಆಗತ್ತಾ ಇಲ್ವಾ?
ಇಲ್ಲ, ನಮ್ಗೆ ತಗೊಂಡು ನಮ್ಗೆ ಇದು ಮಾಡ್ತಾರಲ್ಲ.
ಗ್ಯಾರಂಟಿಗಳಿಂದ ದೇಶ ಅಭಿವೃದ್ಧಿ ಆಗತ್ತಾ ಇಲ್ವಾ?
ದೇಶ ಹಾಳಾಗ್ತದ.
ಇವಾಗ ನೆಕ್ಸ್ಟ್ ಬಂದ್ರೆ ಇನ್ನ ಜಾಸ್ತಿ ಉಚಿತ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾರು? ಕಾಂಗ್ರೆಸ್ ಅವರು. ಆಗಲ್ಲ, ಆಗಲ್ಲ.
ಅವ್ರು ಕೊಡ್ತಾರ, ಅವರು
ಜನರೆಲ್ಲ.
ಭಾರತ ವಿಶ್ವಗುರು ಆಗ್ಬೇಕಂದ್ರೆ ಮೋದಿಜಿ ಬರ್ಬೇಕು ಸರ್. ಮತ್ತೆ
ಭದ್ರತೆ ಇರ್ಬೇಕಂದ್ರೆ ನಮ್ಮ ಭಾರತ ದೇಶ ಮೋದಿಜಿ ಬರ್ಬೇಕು.
ಬರ್ಬೇಕು ಸರ್,
ಫಿಕ್ಸ್. ಮತ್ತೊಮ್ಮೆ ಮೋದಿ,
ಪಕ್ಕ ಮೋದಿಜಿ ಬರ್ಬೇಕು
ಅಷ್ಟೇ.
ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ? ಮೋದಿ ಅವ್ರು ಬಂದ್ರೆ ಒಳ್ಳೇದಾ, ರಾಹುಲ್ ಗಾಂಧಿ ಬಂದ್ರೆ ಒಳ್ಳೇದಾ?
ಅವ್ರು ಬಂದ್ರೆ ಒಳ್ಳೆಯವರು. ನಾವೇನು ಮೋದಿ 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 ನಾವು.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಂತೆ.
ಎಲ್ಲ ಕೊಡ್ಬೋದು, ದೇಶನ ಹಾಳು ಮಾಡ್ತಾರೆ.
ನಿಮ್ಗೇನ್ ಅನ್ಸುತ್ತೆ, ಯಾರು ಬರ್ಬೋದು?
BJP.
ಈಗ ಕಾಂಗ್ರೆಸ್ ಅವರು ಬಂದ್ರೆ ಏನೇನೋ ಫ್ರೀ ಕೊಡ್ತಾರಂತೆ.
ಏನು ಕೊಟ್ರೆ ಇಲ್ಲ, ನಾವು ಅವ್ರಿಗೆ ಹಾಕೋದು.
ದೇಶಕ್ಕೆ ಒಳ್ಳೇದು ಡೆವಲಪ್ ಫುಲ್ ಆಗಿದೆ ಅಂದರೆ ಅದು ಮೋದಿ. ಮೋದಿನಿಂದನೇ ಇವಾಗ ದೇಶ ನಮ್ಮ ಉದ್ಧಾರ ಆಗಿದೆ. ಇವಾಗ ಟಾಪ್ 4ನಲ್ಲಿ ಇದೆ ನಮ್ಮ ಇಡೀ ವಿಶ್ವದಲ್ಲಿ.
ರಾಹುಲ್ ಗಾಂಧಿ ಬಂದ್ರೆ ಫ್ರೀ ಕೊಡ್ತಾರಲ್ಲ ಎಲ್ಲ?
ಫ್ರೀ ಸರ್, ಫ್ರೀ ತಗೊಂಡು ತಮ್ಮ ಸ್ವಾರ್ಥಕ್ಕಾಗ್ತದೆ ಸರ್. ನಮ್ಮ ದೇಶದ ಬಗ್ಗೆ ಅವ್ರಿಗೆ ಆಗಂಗಿಲ್ಲ ಸರ್.
ಅಲ್ಲ, ದೇಶ ಅಭಿವೃದ್ಧಿ ಆದ್ರೆ ಏನೋ ಪರವಾಗಿಲ್ಲ, ನನ್ನ ಅಕೌಂಟ್ ಕಾಸು ಬಂದ್ರೆ ಸಾಕು ಅನ್ನೋರ್ಗೆ ಏನು ಹೇಳ್ತೀರಾ?
ಸರ್? ಅವ್ರಿಗೆ ಏನು ಹೇಳ್ಬೇಕಂದ್ರೆ ನಮ್ಮ ದೇಶ ಒಳ್ಳೇದಾಗಬೇಕಂದ್ರೆ ಮೋದಿಗೆ ಓಟ್ ಹಾಕ್ಬೇಕು ಸರ್. ಇಲ್ಲ ನಾನು ಸ್ವಾರ್ಥಕ್ಕೆ ಒಂದೇ, ನಾನು ಒಂದೇ ಜೀವನ ಮಾಡ್ಬೇಕಂದ್ರೆ ಇದು ಸರ್.
ಮೋದಿಗೆ ಓಟ್ ಹಾಕ್ಬೇಕು ಸರ್. ಯಾಕಂದರೆ ಈಗ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಎಲ್ಲ ಮೋದಿ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್. ಈಗ ರಾಹುಲ್ ಗಾಂಧಿ ಯಾಕಂದ್ರೆ ಸರ್ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇಲ್ಲ ಸರ್. ಈಗ ಭೇದ ಭಾವ ಮಾಡ್ತಾ ಇದ್ದಾರೆ ಸರ್ ಜಾತಿ ಬಗ್ಗೆ. ಹಾಗಾಗಿ ಮೋದಿಗೆ ಓಟ್ ಹಾಕ್ಬೇಕು ಸರ್. ಯಾಕಂದರೆ ಅವರು ಎಲ್ಲರೂ ಒಂದೇ ಅಂದ್ಕೇಶ್ ನೋಡ್ತಾ ಇದ್ದಾರೆ ಸರ್. ಜನರೆಲ್ಲ ಒಂದೇ ರೀತಿಯಲ್ಲಿ ಇರ್ಬೇಕು ಅಂದ್ಕೇಶ್ ಅವ್ರು ಹೇಳ್ತಾ ಇದ್ದಾರೆ ಸರ್ ಮೋದಿ ಅವರು.
ಕೆಲವರೆಲ್ಲ ಕಾಂಗ್ರೆಸ್ ಒಳ್ಳೇದು ಮಾಡಿದೆ ನಮಗೆ, ಕಾಂಗ್ರೆಸ್ ಬಂದ್ರೆ ಒಳ್ಳೇದಂತಾರೆ
ಸರ್. ಮಾಡಿದೆ ಇಲ್ಲ ಅಂದಿಲ್ಲ ಸರ್, ಬಟ್ ಈಗ ಜಾಸ್ತಿ ಭಯೋತ್ಪಾದನೆ ಉತ್ಪಾದನೆ ಮಾಡ್ತಾ ಇದ್ದಾರೆ ಸರ್. ಅವರು ಮೋದಿಗೆ ಓಟಾಗಿ ಗೆಲ್ಸಿದ್ರೆ ನಮ್ಮ ಇಂಡಿಯಾ ಚೆನ್ನಾಗಿರುತ್ತೆ ಸರ್, ಮತ ಧರ್ಮ ಎಲ್ಲ ಚೆನ್ನಾಗಿರ್ತವೆ ಸರ್. ಇಲ್ಲಪ್ಪ ನಾನು ಒಂದೇ ಚೆನ್ನಾಗಿರಬೇಕು, ನನಗೆ ಅಮೌಂಟ್ ಬಂದರೆ ಸಾಕು ಅಂತಂದರೆ ನಾವು ಏನು ಹೇಳೋಕ್ಕಾಗಲ್ಲ ಸರ್. ಅವ್ರಿಗೆ ಹೇಳಿದ ಸಮೇತ ಅವ್ರು ಅರ್ಥ ಮಾಡ್ಕಲ್ಲ ಸರ್. ಯಾಕಂದರೆ ಅಮೌಂಟ್ ಕಡೆ ಇದು ನೋಡ್ತಾರೆ ಸರ್ ಅವರು, ಹಣಕ್ಕೆ ಬೆಲೆ ಜಾಸ್ತಿ ಕೊಡ್ತಾರೆ ಸರ್ ಅವರು. ಹಾಗಾಗಿ
ರಾಹುಲ್ ಗಾಂಧಿ ಬೇರೆ ಮುಸ್ಲಿಮ್ಗೆ ಪ್ರೋತ್ಸಾಹ ನೀಡ್ತಾನೆ, ಆದರೆ ಮೋದಿ ಒಂದು ದಿನ ಈ ಧರ್ಮ ಕೀಳಾಗಿದೆ, ಆ ಧರ್ಮ ಮೇಲಾಗಿದೆ ಯಾವತ್ತಿಗೆ ಅಂದಿಲ್ಲ ಸರ್. ಹಾಂ, ಎಲ್ಲ ಸಮಾನಾಗಿ ನೋಡಕತ್ತೇನೆ ಸರ್.
ಇವತ್ತು ನಾವು 2000 ರೂಪಾಯಿ ಚಿಲ್ಲರೆ ಅಮೌಂಟ್ ನೋಡ್ತಾ ಇದ್ದೀವಿ ಅಷ್ಟೇ, ಚಿಲ್ಲರೆ ಅಮೌಂಟ್ ನೋಡ್ತಾ ಇದ್ದೀವಿ. ಆದರೆ ನಾವು ಯಾವತ್ತಿದ್ರೂ ಅಭಿವೃದ್ಧಿ ಪರ ಯಾವತ್ತೂ ಲೆಕ್ಕ ಹಾಕ್ತಾ ಇಲ್ಲ, ಲೆಕ್ಕ ಹಾಕಿಲ್ಲ, ಲೆಕ್ಕ ಹಾಕ್ತಿಲ್ಲ. ಬಡತನ ಬಡವರು ಹೆಂಗೋ ಬದುಕೊಂಡು ಹೋಗ್ತಾರೆ ಸ್ವಾಮಿ. ನೀವು ಕೊಡೋ 2000ದಿಂದ ಯಾವತ್ತೂ ಯಾರೂ ಬದುಕಲ್ಲ, ಸಾಧ್ಯನೇ ಇಲ್ಲ. ಮುಂಚೆನೂ ಬದುಕ್ತಾ ಇದ್ವಿ, ಈಗಲೂ ಬದುಕ್ತೇವೆ, ಮುಂದೆನೂ ಬದುಕ್ತೀವಿ. ಈಗೇನಾದಂದ್ರೆ ನಮ್ಮ 28 ಕ್ಷೇತ್ರಕ್ಕೆ 28 ಕ್ಷೇತ್ರ ಬರೋದು BJPನೇ. BJP ನಾವು ಹಾಕೋದು BJPಗೆ, ನರೇಂದ್ರ ಮೋದಿ ಅವ್ರ ಸಲುವಾಗಿ.
ಮೋದಿ ಬಂದ್ರೆ ಒಳ್ಳೇದು.
ಮೋದಿ ಅವ್ರು ಏನು ಮಾಡಿಲ್ಲ ಅಂತಾರಲ್ಲ?
ಎಲ್ಲ ಮಾಡ್ಯಾರ ಅವರೇ, ಎಲ್ಲ ಮಾಡ್ಯಾರ.
ನಿಮ್ಮಂಥ ಯುವಕರು ಮೋದಿ ಹೆಸರು ಹೇಳಿದ್ರೆ ಕಪಾಳು ಕೊಡಿಬೇಕು ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರೆ.
ನಮ್ಮಂಥ ಯುವಕರ ದಿವಸ ಇದ್ದು ಓಟ್ ಹಾಕಿದ್ರೆ ಅವ್ರಿಗೆ ಗೆಲ್ಲೋದು.
ಅಲ್ಲ, ಮೋದಿ ಅವರೇನೋ ಕಾಸ್ಟ್ಲಿ ಬಟ್ಟೆ ಹಾಕೊಂತಾರಂತೆ, ಏನು ಮಾಡಲ್ಲ ಅಂತಾರೆ.
ಅವರೆಲ್ಲ ಏನು ಮಾಡಲ್ಲ, ಇಷ್ಟು ದಿವಸ ಆಯ್ತು ಅವ್ರ ಮನೆಗೆ ಏನು ಮಾಡಿಲ್ಲ ಅವರು, ಎಲ್ಲ ದೇಶದಾಗೆ ಮಾಡ್ಯಾರ.
ರಾಹುಲ್ ಗಾಂಧಿ ಅವರು ನಾನು ಬಂದರೆ ನಾನೆಲ್ಲ ಫ್ರೀ ಕೊಡ್ತೀನಿ ಅಂತ ಹೇಳಿದಾರಲ್ಲ.
ಫ್ರೀ ಕೊಟ್ಟ ಸಲಗೆ ಜಗಳಗಳು ಆಡಕತ್ತಾರ. ಕರೆಂಟ್ ಫ್ರೀ ಅಂದ್ರೆ ಮತ್ತೆ ಕರೆಂಟ್ ಬಿಲ್ ಕಟ್ಸಾಕತ್ತಾರ.
ಮೋದಿ ವರ್ಸಸ್ 28 ಪಕ್ಷ ಇದೆ INDI. ಯಾರು ಬಂದ್ರೆ ಒಳ್ಳೇದಾಗ್ಬೋದು ದೇಶಕ್ಕೆ?
ಸರ್, ಮೋದಿ ಬಂದ್ರೇ ಬೆಸ್ಟ್ ಸರ್. ಯಾಕಂದರೆ ಫಸ್ಟ್ ನಮ್ಮ ಭಾರತ ದೇಶ ಅನ್ನೋದು ಭಾಳ ಇಂಪಾರ್ಟೆಂಟ್. ಭಾರತ ಇದ್ದರೆ ನಾವು ಹಿಂದೂಗಳಿಗೆ ಇರೋದು ಭಾರತ ದೇಶ ಒಂದು. ಈ ಮುಸ್ಲಿಮ್ಸು ಅವರು ಇವರು ಮೈನಾರಿಟಿ ಅವರವರಿಗೆ ಭಾಳ ದೇಶಗಳು ಇದೆ. ಮೋದಿ ಬಂದರೆ ಇನ್ನೊಂದೇನಂದ್ರೆನ ಈ ಬೇರೆ ಟೆರರಿಸಮ್ ಆಗಲಿ ಬೇರೆ ದೇಶದ ಅದೆಲ್ಲ ಕಡಿಮೆ ಆಗುತ್ತೆ ಸರ್. ಅದರಿಂದ ನಮ್ಮ ಮೋದಿ ಬಂದ್ರೇ ಬೆಸ್ಟ್.
ಅಲ್ಲ, ಮೋದಿ ಅವ್ರು ಏನು ಮಾಡಿಲ್ಲ 10 ವರ್ಷ ಅಂತಾರೆ.
ಯಾಕೆ ಮಾಡಿಲ್ಲ ಸರ್? ಇವಾಗೆಲ್ಲ ಬುಲೆಟ್ ಟ್ರೈನ್ ಮಾಡ್ತಾ ಇದ್ದಾರೆ, ರೈಲ್ವೆ ಸ್ಟೇಷನ್ ಮಾಡ್ತಾ ಇದ್ದಾರೆ, ನಿಮಗೆ ಇವಾಗ ರಾಮ ಮಂದಿರ ಆಗಿದೆ, ಭಾಳ ಆಗಿದೆ.
ಮೋದಿ ಆಯಿತು ಅಚ್ಚ ಹೈ, ಏನಾಯ್ತು ಕಾಂಗ್ರೆಸ್ INDI ಆಯಿತು ಅಚ್ಚ ಹೈ?
कांग्रेस आए तो अच्छा है। हमारे को आधार कार्ड फ्री सब रखा है, पैसे डाल रहा, सब कर रहा, अनाज दे रहा।
ಆಧಾರ್ ಕಾರ್ಡ್ ಕಾಂಗ್ರೆಸ್ ದಿಯಾ ಐಸಾ ಬೋಲ್ ರಹೆ.
हाँ।
ಯಾರು ಬಂದ್ರೆ ಒಳ್ಳೇದಾಗ್ಬೋದು ದೇಶಕ್ಕೆ ಅಂತ ನಿಮ್ಗೇನ್ ಅನ್ಸುತ್ತೆ?
ನಾವು JDS sir.
JDS?
JDS.
ಏನಕ್ಕೆ ಹಂಗ ಅನ್ಸುತ್ತೆ ಸರ್? ಈಗ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದಾರಲ್ಲ.
ಅವು ಫ್ರೀ ಕೊಟ್ಟರೆ ರೈತರ ಸಾಲ ಮನ್ನಾ ಎಷ್ಟು ಕೋಟಿ ಸಾಲ ಮನ್ನಾ ಮಾಡ್ಯಾನ ಕುಮಾರಣ್ಣ. ಹಾಂ, 1000 ಕೋಟಿ ಸಾಲ ಮನ್ನಾ ಮಾಡ್ಯಾನ ರೈತರಿಗೆ. ಅದು ರೈತರು ನೆನಪು ಮಾಡ್ಕೋಬೇಕು.
ಮೋದಿಯವರು ಬಂದರೆ ಒಳ್ಳೇದು.
ಮೋದಿ ಬರ್ಬೇಕು ಸರ್.
ಮೋದಿ ಅವರೇನು ಮಾಡಿಲ್ಲ ಕೆಲಸ ಅಂತಾರೆ.
ಎಲ್ಲ ಮಾಡಿದ್ದಾರೆ ರೀ, ಮಾಡಿಲ್ಲ ಅಂಬೋರಿಗೆ ಮಾಡಿಲ್ಲ. ಬಟ್ ನಮ್ಮ ಯೂತ್ ಏನೈತಲ್ಲ ಎಲ್ಲನೂ ಒಳ್ಳೆಯದಾಗಿದೆ. ನಾವು ಇರೋವರೆಗೂ ಮೋದಿಗೆ ಸಪೋರ್ಟ್ ಮಾಡ್ತೀವಿ.
ಅದೇನು ಮೋದಿ ದೇಶಕ್ಕೆ ಹಿಡಿದಿರೋ ಶನಿ ಅಂದ್ರು ಮೊನ್ನೆ ಕಾಂಗ್ರೆಸ್.
ಇಲ್ಲ ಇಲ್ಲ, ಅವರು ಇಲ್ಲ ಅಂದರೆ ನಾವು ಇರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಅದು ಮೋದಿ ಬಂದರೆ ನಾವು ಚೆನ್ನಾಗಿರ್ತೀವಿ.
ರಾಹುಲ್ ಗಾಂಧಿ ಯೂತ್ ಅವ್ರು ಬಂದ್ರೆ ಒಳ್ಳೆ ಚಾನ್ಸ್ ಇದೆ ಅಂತಾರೆ.
ಬೇಡ ಬೇಡ, ಅವರು ಆಲೂಗಡ್ಡೆಯಲ್ಲಿ ಚಿನ್ನ ತೆಗೆಯೋರು, ಅವರು ಹೇಳಿದ ಮಾತು ನಮಗೆ ಇಲ್ಲ. ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ನಲ್ಲಿ ನಮ್ಮ ಚಪ್ಪಲಿ ಕೂಡ ಬಿಡಲ್ಲ ನಾವು, ಓನ್ಲಿ ಮೋದಿ ಮೋದಿ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದೆ 2000, ಅನ್ನಭಾಗ್ಯ.
ಭಾಗ್ಯಗಳು ನಮಗೆ ಬೇಡ. ಫಟ್ಟಲ್ಲಿ ಫ್ರೀ ಕೊಡಬಾರ್ದು, ಜನ ದುಡಿದು ತಿನ್ನಬೇಕು, ಆವಾಗ ಅವರಿಗೂ ಅನುಭವ ಆಗುತ್ತೆ. ಫ್ರೀ ಕೊಟ್ಟರೆ ಜನ ಸೋಮಾರಿತನ ಆಗ್ತಾರೆ. ಫ್ರೀ ಕೊಟ್ಟರೆ ಏ ಬೇಡ ಬೇಡ, ನಮ್ಗೆ ಸತುವಿದೆ, ನಾವು ದುಡಿತಾ ಇದ್ದೀವಿ, ದುಡಿತೀವಿ, ತಿಂತೀವಿ. ನಮ್ಮ ಅಪ್ಪ ಅಮ್ಮ ಇದ್ದಾರೆ, ಅವ್ರನ್ನೂ ಚೆನ್ನಾಗಿ ನೋಡ್ಕೊತೀವಿ. ನಾವು ನಮ್ಮ ಸ್ವಂತ ದುಡಿಮೆಯಿಂದ ದುಡಿದು ನಾವು ಬಾಳ್ತೀವಿ.